ಎಲ್ಲರಿಗೂ ನಮಸ್ಕಾರಗಳು. ಆದರ್ಶ ಶಿಕ್ಷಕರ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಶಿಕ್ಷಕರೆಂದರೆ ಗುರು, ಶಿಕ್ಷಕರೆಂದರೆ ಗುರು ಎನ್ನುವ ಅರ್ಥದಲ್ಲಿ ಬಳಸುತ್ತಿದ್ದೇವೆ. ಶಿಕ್ಷಕರು ನೀಡುವ ಮಾರ್ಗದರ್ಶನದಂತೆ ವಿದ್ಯಾರ್ಥಿಗಳು ಮುನ್ನಡೆಯುತ್ತಾರೆ. ಶಿಕ್ಷಕರೇ ಗುರು, ಶಿಕ್ಷಕರೆಂದರೆ ಗುರು ಎನ್ನುವ ಅರ್ಥದಲ್ಲಿ ಬಳಸುತ್ತಿದ್ದೇವೆ. ಶಿಕ್ಷಕರು ನೀಡುವ ಮಾರ್ಗದರ್ಶನದಂತೆ ವಿದ್ಯಾರ್ಥಿಗಳು ಮುನ್ನಡೆಯುತ್ತಾರೆ. ಆದರ್ಶ ಶಿಕ್ಷಕರು ಸದಾ ಮಕ್ಕಳಿಗಾಗಿ, ಮಕ್ಕಳ ಏಳಿಗೆಗಾಗಿ ಬದುಕುತ್ತಾರೆ. ಆದರ್ಶ ಶಿಕ್ಷಕರು ಮಕ್ಕಳು ಯಾವುದೇ ಪ್ರಶ್ನೆ ಕೇಳಲಿ ಉತ್ತರ ಕೊಡಲು ಮುಂದು ಆಗುತ್ತಾರೆ. ಆದರ್ಶ ಶಿಕ್ಷಕರು ಸದಾ ಮಕ್ಕಳಿಗಾಗಿ, ಮಕ್ಕಳ ಏಳಿಗೆಗಾಗಿ ಬದುಕುತ್ತಾರೆ. ಆದರ್ಶ ಶಿಕ್ಷಕರು ಮಕ್ಕಳು ಯಾವುದೇ ಪ್ರಶ್ನೆ ಕೇಳಲಿ ಉತ್ತರ ಕೊಡಲು ಮುಂದೆ ಆಗುತ್ತಾರೆ. ಮುಂದೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕೇವಲ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಮಾರ್ಗದರ್ಶನ ನೀಡುವುದು ಮಾತ್ರವಲ್ಲದೆ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಕಾರಣರಾಗುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕೇವಲ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಮಾರ್ಗದರ್ಶನ ನೀಡುವುದು ಮಾತ್ರವಲ್ಲದೆ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಕಾರಣರಾಗುತ್ತಾರೆ. ವಿವರಣೆ: ಆದರ್ಶ ಶಿಕ್ಷಕರು ಪ್ರತಿ ಕ್ಷಣ ಮಕ್ಕಳ ಬಗ್ಗೆ ವಿಚಾರ ಮಾಡುತ್ತಾರೆ. ಮಕ್ಕಳ ಅಭಿವೃದ್ಧಿಗಾಗಿ ಅವರ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಮಕ್ಕಳಿಗಾಗಿ ಬದುಕುತ್ತಾರೆ. ಆದರ್ಶ ಶಿಕ್ಷಕರು ಮಕ್ಕಳಿಗೆ ತಮ್ಮ ಎಲ್ಲ ಜ್ಞಾನವನ್ನು ಸಮರ್ಪಕವಾಗಿ ನೀಡುತ್ತಾರೆ. ಮಕ್ಕಳನ್ನು ಜ್ಞಾನವಂತರನ್ನಾಗಿ ಮಾಡುವುದೇ ಅವರ ಮುಖ್ಯ ಗುರಿಯಾಗಿರುತ್ತದೆ. ಆದರ್ಶ ಶಿಕ್ಷಕರು ಮಕ್ಕಳನ್ನು ಜ್ಞಾನವಂತರನ್ನಾಗಿ ಮಾಡುವುದೇ ಅವರ ಮುಖ್ಯ ಗುರಿಯಾಗಿರುತ್ತದೆ. ಆದರ್ಶ ಶಿಕ್ಷಕರು ಮಕ್ಕಳ ಜೊತೆ ತಾವು ಮಕ್ಕಳಂತೆ ವರ್ತನೆ ಮಾಡುತ್ತಾರೆ. ಮಕ್ಕಳ ಜೊತೆ ಸ್ನೇಹಿತರಾಗಿ ಅವರಿಗೆ ತಿಳುವಳಿಕೆ, ಬುದ್ಧಿ ಪ್ರತಿಯೊಂದನ್ನು ಕಲಿಸುತ್ತಾರೆ. ಆದರ್ಶ ಶಿಕ್ಷಕರು ಮಕ್ಕಳ ಜೊತೆ ತಾವು ಮಕ್ಕಳಂತೆ ವರ್ತನೆ ಮಾಡುತ್ತಾರೆ. ಮಕ್ಕಳ ಜೊತೆ ಸ್ನೇಹಿತರಾಗಿ ಅವರಿಗೆ ತಿಳುವಳಿಕೆ, ಬುದ್ಧಿ ಪ್ರತಿಯೊಂದನ್ನು ಕಲಿಸುತ್ತಾರೆ. ಆದರ್ಶ ಶಿಕ್ಷಕರು ಪ್ರತಿಯೊಂದು ಮಗುವಿನ ಮೇಲೆ ಗಮನವಿಟ್ಟಿರುತ್ತಾರೆ. ಮಗುವಿನ ಭವಿಷ್ಯ ರೂಪಿಸುವಲ್ಲಿ ಅವರ ಪಾತ್ರ ತುಂಬ ದೊಡ್ಡದಾಗಿರುತ್ತದೆ. ಆದರ್ಶ ಶಿಕ್ಷಕರು ಪ್ರತಿಯೊಂದು ಮಗುವಿನ ಮೇಲೆ ಗಮನವಿಟ್ಟಿರುತ್ತಾರೆ. ಮಗುವಿನ ಭವಿಷ್ಯ ರೂಪಿಸುವಲ್ಲಿ ಅವರ ಪಾತ್ರ ತುಂಬ ದೊಡ್ಡದಾಗಿರುತ್ತದೆ. ಉಪಸಂಹಾರ: ಆದರ್ಶ ಶಿಕ್ಷಕರು ಪ್ರತಿಯೊಂದು ಮಗುವನ್ನು ದೇಶದ ಭವಿಷ್ಯಕ್ಕಾಗಿ ಸೃಷ್ಟಿ ಮಾಡುತ್ತಾರೆ. ಆದರ್ಶ ಶಿಕ್ಷಕರು ಪ್ರತಿಯೊಂದು ಮಗುವನ್ನು ದೇಶದ ಭವಿಷ್ಯಕ್ಕಾಗಿ ಸೃಷ್ಟಿ ಮಾಡುತ್ತಾರೆ. ದೇಶದ ಬೆಳವಣಿಗೆಗಾಗಿ ಮಕ್ಕಳು ವಿದ್ಯಾವಂತರಾಗಬೇಕು. ಆದ್ದರಿಂದ ಪ್ರತಿ ಮಗುವನ್ನು ವಿದ್ಯಾವಂತರಾಗಿ ಆದರ್ಶ ಶಿಕ್ಷಕರು ಮಾಡುತ್ತಾರೆ. ದೇಶದ ಬೆಳವಣಿಗೆಗಾಗಿ ಮಕ್ಕಳು ವಿದ್ಯಾವಂತರಾಗಬೇಕು. ಆದ್ದರಿಂದ ಪ್ರತಿ ಮಗುವನ್ನು ವಿದ್ಯಾವಂತರಾಗಿ ಆದರ್ಶ ಶಿಕ್ಷಕರು ಮಾಡುತ್ತಾರೆ. ಆದರ್ಶ ಶಿಕ್ಷಕರಿಗೆ ಉತ್ತಮ ಉದಾಹರಣೆ ಅಂದರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್.
ಆದರ್ಶ ಶಿಕ್ಷಕರಿಗೆ ಉತ್ತಮ ಉದಾಹರಣೆ ಎಂದರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರು ಉತ್ತಮ ಶಿಕ್ಷಕರಾಗಿದ್ದರು. ಆದರ್ಶ ಶಿಕ್ಷಕರು ಎಂಬ ಪ್ರಶಸ್ತಿ ಕೂಡ ಪಡೆದರು. ಅವರು ಸದಾ ತಮ್ಮ ಶಿಷ್ಯರಿಗಾಗಿ ಸದಾ ಯಾವಾಗಲೂ ಯಾವುದೇ ಕ್ಷಣದಲ್ಲಾದರೂ ಶಿಷ್ಯರು ಬಂದು ಏನೇ ಪ್ರಶ್ನೆ ಕೇಳಿದರೂ ಉತ್ತರ ಪಟ ಪಟ ಅಂತ ಉತ್ತರ ಹೇಳುತ್ತಿದ್ದರು. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರನ್ನು ತುಂಬ ಪ್ರೀತಿಯಿಂದ, ಗೌರವದಿಂದ ಅವರನ್ನು ಇಷ್ಟಪಡುತ್ತಿದ್ದರು. ನಿಮಗೂ ಕೂಡ ಆದರ್ಶ ಶಿಕ್ಷಕರ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.